ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ.
ವ್ಯಾಪಾರ ಅಲ್ಲದ ಎರಡು ಮಾತನ್ನ ಮುಗಿದಿರ್ಬೇಕು ವ್ಯಾಪಾರ ಹೇಳಿದ್ರ. ನಾವು 18.5 ಹೆಂಗೆ ಹೇಳಿ ಕೇಸ್ 500 ಬಿಡ್ತಿ 500 ಕೊಡ್ತಿ ಅನ್ಕೋತ ಬರೋದು, ಅದ್ರಾಗ ಏನು ದೊಡ್ಡ ಆಗೋದಿಲ್ಲ.
ಮತ್ತು ನಿಮಗೂ ಒಳ್ಳೆ ಚಲೋ ಇರ್ಬೇಕು, ನಮ್ಮಿಂದ ನಿಮಗೂ ಚಲೋ ಇರ್ಬೇಕು,
ಅದು ವ್ಯಾಪಾರ ಆಗಂಗಿಲ್ಲ ಹೋಗಂಗಿಲ್ಲ. ಎರಡು ಮಾತನ್ನ ಹೇಳಿ ನಿಮಗೂ ವ್ಯಾಪಾರ ಆಗಿರ್ಬೇಕು, ನಮಗೂ ವ್ಯಾಪಾರ.
ನಮ್ಮಿಂದ ನಿಮಗೂ ಚೆನ್ನಾಗಿರ್ಬೇಕಣ್ಣ.
ಯಾವ್ದ್ರ ಮರಿ ಡ್ಯಾಮೇಜ್ ಇತ್ತಂದ್ರೆ ತಗೊಂಡ್ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಒಂದು ಒಳ್ಳೇದಾಗ್ಬೇಕು.
ಎಷ್ಟದಾವ ಸೌಕರ ಮರಿವು?
ಈಗ 13 ಅದಾವ ರೀ.
ಏನು ಹೇಳಿರಿ ವ್ಯಾಪಾರ?
ಈಗ 15 ಹಂಗೆ ಹೇಳ್ತೀರಿ.
15? ಎಷ್ಟು ಕೇಳೋದು ಸೌಕರ ಅವರು?
ಅವರು 12.5 ಹಂಗೆ ಕೇಳಿದ್ರೆ 14 ಕೊಡಂದ್ರಿ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಗೋಸುಮರ್ ಹೋಗೋಣ, ಕೈ ಹಾಕಲ್ಲ ಬಾ.
ಬೆಳಗ್ಗೆ ಬೆಳಗ್ಗೆ ಈ ಮರಿ ಲಾಟ್ ಸಂಬಂಧ ನೋಡ್ರಿ ಹೆಂಗೆ ಗುಂಪು ಹಾಕ್ಯಾರ.
ಏನು ಕಾಲಾಗ ಪಾಲಾಗ ಎಲ್ಲ ಕರೆಕ್ಟ್ ಇದ್ರೆ ಮರಿ. ಏನ ಕೇಳಿದ್ರು ಹೋದ್ರು ನನಗೆ ಅದೆಲ್ಲ ಬೇಡ, ನಾನೇ ವ್ಯಾಪಾರ ಹೆಂಗೆ ಹೇಳಿನಿ ಅದ 14 ಹಂಗೆ ನಡೀತಾವನೇನ
ನಾವು ಉಲ್ಟಾ
ಟೈಮ್ ನೋಡ್ರಿ 6:30, ಸಾರಿ 6 ಗಂಟೆ, ಶನಿವಾರ 21 ಡಿಸೆಂಬರ್.
ನಿನ್ ಪೇಟೆ ಮೇಲೆ ಕೇಳತ್ರ ಅಂತ ಅದನ್ನ ಅಲ್ಲಿಗೆ ವ್ಯಾಪಾರ ಹೇಳೀನಿ.
ಇನ್ನೂ ಬೆಳಕಾಗಿಲ್ಲ.
ಚಂದಾಗಿ ಹೇಳಿದ್ದೆ ನಾ 1500 ವ್ಯಾಪಾರ ಹೇಳಿಲ್ಲ, 14,000 ಹೇಳಿದೆ.
ಮರಿ ಚೆನ್ನಾಗದವು.
ಈಗ ಹಾ ಒಯ್ಲಿ ಅಂತ ಹೇಳ್ಬಿಟ್ಟೇನ್ರಿ ನಾನು. ಇನ್ನ 2 ತಾಸು ಅಡ್ಡಾಡ್ಕೊಂಡ್ ಬರ್ಲಿ ಅವ್ರ, ಎಲ್ಲ ಮರಿ ಎಲ್ಲಾ ತರ ಬಜಾರ್ದಾಗ ಕೇಳ್ಕೊಂಡ್ ಬರ್ಲಿ. ಈ ರೇಟ್ನ್ಯಾಗ ಮರಿ ಎಲ್ಲಾರು ಸಿಕ್ಕ್ರ ಅಲ್ಲೇ ತಗೋಲಿ ಅವ್ರ, ಸಂತೋಷ ಐತಿ ನನಗ.
ಕೇಳಂದಲ್ಪ ಕೇಳ.
ಎಷ್ಟು 6-7 ತಿಂಗಳದ್ದು ಮರಿ ಅದಾವ?
ಹಾಂ, 60 ತಿಂಗಳು ಅದಾವ.
ಎಲ್ಲ ಕೊಂಕಿತ್ತಿದ್ದದವ.
ಹಾಂ,
ನಾಲ್ಗೆ ಹೋಗ್ಬಿಟ್ಟೈತಿ ಈಗ 14,000 ಅವ್ರ ಎಂದಿನ ಅದ ರೇಟನ್ನ ಇವ್ಗೂ ಅಂತ ಹೇಳಿ ನಾನು. ಅವ ಏನೋ ಅಪ್ಪಿ ತಪ್ಪಿ ಹೋಗ್ಬಿಟ್ಟೈತಿ ಈಗ ಅನ್ಬಾರ್ದಿತ್ತು ಅಂತ ಅದನ್ನ.
ಕೇಳಂದಲ್ಲ, ಕೇಳಂದೆ ಕೇಳ ಬಂಗಾರಂಗಿಲ್ಲ ಕೇಳ.
ಮರಿಯಾರ ನೋಡು ಮರಿ, ಮರಿ ಅಟ್ ಏನ್ ಫೇಲ್ ಆಗೈತಿ ಮರಿ, ಮರಿ ಯಾವ ಫೇಲ್ ಐತಿ ನೋಡು.
ಬಾ ಬಗ್ಗಿರ ಬಾ. ಕೇಳ 30.
ಎಷ್ಟು ಅದಾವ ಸೌಕರ?
63 ಅದ ರೀ.
63.
ಹ್ಞೂ ರೀ.
ಏನು ಹೇಳಿರಿ ವ್ಯಾಪಾರ?
10.5 ಹೇಳಿ.
10.5. ಎಷ್ಟು ಒಂದು 4 ತಿಂಗಳದ ಅದಾವ, 3 ತಿಂಗಳದ?
3 ತಿಂಗಳು ಅದಾವ ಸರ್.
3 ತಿಂಗಳದ ಮರಿ 10,500 ರೂಪಾಯಿ ಹಾಳಾತದ.
ಗಂಡು ಮರಿ ಹೆಣ್ಣು ಮರಿ ಅಂದ್ರೆ ಬಿಡ ಅವನು.
ಕೊಡೋದಣ್ಣ ಫೈನಲ್? ಯಾರು ಕೇಳೋಗ್ಯಾರ?
ಇಲ್ಲ ಅಣ್ಣ, ಈಗ ಬಂದ್ರು ಕೇಳಕ್ಕೆ ಕುಂತಾರಣ್ಣ.
ಅವ್ನು ನವೀನ್ ಬಂದಿದ್ದಲ್ಲ ಕೇಳಾಕ,
ಇಲ್ಲ ಅಣ್ಣ, ಇದ್ದಿಲ್ಲ, ನಾ ಇದ್ದಿಲ್ಲ, ಈಗ ಬಂದಣ್ಣ.
ಈಗ ಬಂದ್ರೆ
ಸುತ್ತಲ್ಲ ಬಾ ನೀನು.
ಸೌಕರ, ಬಕ್ರೀ ಇದಕ್ಕೆ ಬೆಸ್ಟ್ ಮಾಲ್ ನೋಡ್ರಿ ಇದು. ಬಕ್ರೀ ಇದ್ ಸಂಬಂಧ ಬೆಸ್ಟ್ ಮಾಲ್ ಐತಿದ. ಆಲ್ಮೋಸ್ಟ್ ಬ್ಯಾಚ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಯಾಕಂದ್ರೆ ಈಗ 3-4 ತಿಂಗಳದ್ದು ಯಾರು ತೊಗೊಳುದಿಲ್ಲ. ತೊಗೊಂಡ್ರು ಮರಿ, ನಮಸ್ಕಾರ ಅಣ್ಣ, ತೊಗೊಂಡ್ರು ಈಗ ಆಲ್ಮೋಸ್ಟ್ 7 ಅಥವಾ 6 ಅಥವಾ 8 ತಿಂಗಳದ ಮರಿನ ತೊಗೊಳ್ತಾರೆ. ಯಾಕಂದ್ರೆ ಉಳ್ದಿರೋದು ಇವಾಗ ಜಸ್ಟ್ 5 ತಿಂಗಳ, ಸರಿನಾ? ಬಕ್ರಿ ಇದಕ್ಕೆ ಸೊ ಬೆಸ್ಟ್ ಬ್ಯಾಚ್ ಇದು ತೊಗೋಬೇಕಾಗಿರೋದ. ಎಷ್ಟು ಅದಾವ ಸೌಕರ ಮರಿ ಇದು?
21 ಐತಣ್ಣ.
21. ಏನು ಹೇಳಿರಿ ವ್ಯಾಪಾರ?
16 ಹೆಂಗೆ ಹೇಳಿ.
16.5.
ಹಾಂ, ಕೇಳ್ಯಾರಣ್ಣ.
ಯಾರು ಕೇಳೋಗ್ಯಾರ? ಎಷ್ಟಕ್ಕ?
13 13 ಹೆಂಗೆ ಕೇಳ್ತಾರಣ್ಣ.
13 13.5 ಇದಂಗೆ ಕೇಳಾಕತ್ತಾರ.
ಹಾಂ.
ಮಾಲ್ ಚೆನ್ನಾಗದಾವ. ಆಲ್ಮೋಸ್ಟ್ ಒಂದು 30 35, ಕೆಲವೊಂದು ಲೈವ್ ವೇಟ್ ಅದಾವ.
ಐತಣ್ಣ, ತೂಕ ಐತೆ.
ನಮಸ್ಕಾರ ಅಣ್ಣ, ಆರಾಮ? ಇಲ್ಲ ಅಣ್ಣ, ಇಲ್ಲೇ ಅದೇನಿ. ಸೌಕರ, ಏಸದಾವ ಮರಿ ಇವು?
60 ಮರಿ ಸರ.
ಎಷ್ಟೇ?
60 ರೀ.
60 ರೀ. ಏನು ಹೇಳಿರಿ ವ್ಯಾಪಾರ?
11.5 ಹೇಳಿ.
11.5. ಎಷ್ಟು ತಿಂಗಳದ ಮರಿ ಅಣ್ಣ ಇವು?
ಅದು 3 3.5 ತಿಂಗಳು ಮರಿ ಐತಿ.
3 3.5 ಅದಾವ. ಎಷ್ಟು ಒಂದು 15 18 ಕೆಜಿ ಬರ್ತದ ಏನು ಕಡಿಮೆ ಬರ್ತದ? ಜೀವಂತ ತೂಕ
ಒಂದು 15 ಕೆಜಿ ಬರ್ತಾರೆ.
15 ಕೆಜಿ ಬರ್ತಾವ. ಏನು ಹೇಳಿದ್ರಿ ವ್ಯಾಪಾರ ನೀವು?
11.5 ಹೇಳಿ.
11.5. ಯಾರು ಕೇಳೋಗ್ಯಾರ?
ಕೇಳ್ಯಾರ 9200 ಹಂಗೆ ಕೇಳ್ಯಾರ. 200 ಹಂಗೆ.
9200 ಹಂಗೆ ಕೇಳ್ಯಾರ. ಲಾಟಕ್ಕೆ ಲಾಟ.
ಲಾಟಾರ.
ಹಾಂ, ಅದ್ರ ಇದ್ರಾಗ ಬಿಟ್ಟು ಕೊಡೋದಿತ್ತಂದ್ರೆ 10-20 ಮರಿ.
ಅದು ಹೆಚ್ಚಿಗೆ ಆಗತ್ತೆ ರೀ, ಮತ್ತು 13.5 ರೇಟ್ ಹೇಳ.
13.5. ಇದು 13.5 ಕೊಡೋದು.
ಕೊಡೋದು ಕೇಳ್ರಿ, ಹಿಂಗೆ 10 ಹತ್ತುವರೆ 11,000 ಬಂದು.
10 10 10.5 11,000 ನಂಗೆ ಕೊಡ್ತೀರಿ. ಮರಿ ಚೆನ್ನಾಗದ ನೋಡ್ರಿ. ಸೌಕರ್ಯ ನಮಸ್ಕಾರ, ಆರಾಮ್ ರೀ?
ನಮಸ್ಕಾರ. ಆರಾಮ್ ನೋಡಿ.
ಯಾಕೆ ಫುಲ್ ಸೀರಿಯಸ್ ಆಗಿದ್ದೀರಲ್ಲ?
ಏನಿಲ್ಲ.
ಹಾಂ, ಈ ಥರ ನಗ್ಬೇಕ ಅಂದ್ರ ಸಂತ ಚೆನ್ನಾಗ್ ಆಗ್ತದ.
ದಂಧೆನ ಹಂಗ ದಂಧೆ ಒಮ್ಮೊಮ್ಮೆ ಉಳಿಲಿಕ್ಕಂದ್ರ ಒಂಥರ ಆಗ್ಬೇಕು.
ಹಾಂ, ದನ್ ಆಗ್ತದ್ರಿ. ಒಂದೊಂದು ಟೈಮ್ ಹೋಗ್ಕಾವ ಮಾಲ, ಒಂದೊಂದು ಟೈಮ್ ಹೋಗಂಗಿಲ್ಲ, ಅಷ್ಟ ತಲೆ ಕೆಡಿಸ್ಕೋಬಾರ್ದ. ಏನು ಹೇಳಿ ಸೌಕರ್ಯ ವ್ಯಾಪಾರ?
ಹೇಳ ವ್ಯಾಪಾರ.
ಇವು 14.5 ಹೇಳ್ತೀವಿ ಸರ್.
14.5. ಎಷ್ಟು ತಿಂಗಳದ ಮರಿ ಅಣ್ಣ ನೀವು?
ಒಂದು 8 ತಿಂಗಳು ಮರಿ.
18 ತಿಂಗಳದ?
8 ತಿಂಗಳು, 6 ತಿಂಗಳು ಮರಿ ಅದು.
ಇಲ್ಲ ಇಲ್ಲ, ಕಡಿಮೆ ಅದಾವ. 6 ತಿಂಗಳದ ಮರಿ ಅದಾವ.
6 ತಿಂಗಳು.
ಒಟ್ಟು ಕೊಡದಾವ.
ಏನು ಹೇಳಿರಿ ಕೊಡುದ? ಯಾರು ಕೇಳೋಗ್ಯಾರ?
ಕೇಳ್ಯಾರ ಸರ್.
ಎಷ್ಟಕ್ಕೆ ರೀ?
20 ಮರಿ ಕೇಳ್ತಾರ, 11,000 ಹಂಗೆ.
11,000ದಂಗ 20 ಮರಿ.
20 ಮರಿ.
ಒಟ್ಟ ಏಸದ ಇವು?
25 ಅದ ಸರ್.
25. ಸೌಕರ ನಿಮ್ದ
5 ನಮ್ಮದು 60.
ಎಲ್ಲದಾವ್ರಿ ಮಾಲ್ ನಿಮ್ದ? ಎಲ್ಲದಾವ? ಏನು ಹೇಳಿರಿ ವ್ಯಾಪಾರ?
ಇದು 9.5 ಹೇಳಿನಿ ಸರ್.
9.5.
9.5. ಎಷ್ಟು ತಿಂಗಳದ ಮರಿ ನೀವು?
ಇದು 5 ತಿಂಗಳು ಮರಿ.
5 ತಿಂಗಳದ ಅದಾವ? 4 ತಿಂಗಳದ ಮಿಕ್ಸ್ ಅದಾವು?
ಹಾಂ, ಅದ 4 ತಿಂಗಳ 5 ತಿಂಗಳ ಮಟ್ಟ ಅದ.
4 ತಿಂಗಳ 5 ತಿಂಗಳದ 5 ತಿಂಗಳ ಮಿಕ್ಸ್ ಅದಾವ. ಒಂದು ಎಷ್ಟು ಕೆಜಿ ಬರ್ತಾವ್ರಿ ಜೀವಂತ ತೂಕ?
ಇವು 15
15, 16, 20 ಅದಾವು.
20 ಕೆಜಿ ಮಟ್ಟ ಮರಿ ಐತಿ.
ಕೆಲವು 20 ಅದಾವು, 12 ಅದಾವು, 10 ಅದಾವು, 15 ಅದಾವು, ಮಿಕ್ಸ್ ಅದಾವು.
ಹಾಂ, 12. ಮಿಕ್ಸ್.
ಏನು ಹೇಳಿರಿ ವ್ಯಾಪಾರ?
9.5.
9.5. ಕೊಡದ
ಕೊಡೋದು 8,600.
8,600. ಏನು ಕೇಳೋಗ್ಯಾರ ಯಾರ?
8,200 ಅಂತ ಕೇಳಕತ್ತಾರ.
ಎಷ್ಟು ಲಾಟಕ್ಕೆ ಲಾಟ ಅಂದ್ರೆ ಇದ್ರಾಗ ಬಿಟ್ಟು ಕೊಡೋದೈತೆ ಅಂದ್ರೆ ಚಾಯ್ಸಿಂಗ್ ಮರಿ ತೆಗಿದ್ವಿ ಅಂದ್ರೆ 9,000.
ಲಾಟ. ಬಿಟ್ಟು ಕೊಡೋದಂದ್ರೆ 9,000.
ಮರಿ ಚೆನ್ನಾಗದ ನೋಡ್ರಿ ಸೊಕರ. ಇವ್ರ ಕಡೆ ಮರಿ ತೊಗೊಳ್ರಿ, ಒಳ್ಳೆ ಚೆನ್ನಾಗಿ ಮರಿ ಬಂದಿರ್ತಾವ. ಸೊಕರ ನಿಮ್ಮ ಹೆಸರ?
ಅವ್ರಿಗೆ ಪೂರ ಕಾಣ್ತಲ್ರಿ. ಹನುಮಂತ್ ಸರ್, ಹನುಮಂತ್ ಸರ್.
ಹಾಂ, ಹನುಮಂತ್ ಸರ. ಯಾವ್ಯಾವ ಸಂತೆ ಮಾಡ್ತೀರಿ?
ಕೆರೂರು ಸಂತಿ, ಇದು ಮುದುಳ, ಅಮೀನಗಡ.
ಹಾಂ, ಮುದೋಳ, ಅಮೀನಗಡ 3 ಸಂತೆಗೆ ಇರ್ತಾರೆ. ಒಳ್ಳೆ ಟಾಪ್ ಮಾಡೆಲ್ ಮರಿ ತೊಗೊಂಬಂದಿರ್ತಾರ, ಸೆಲೆಕ್ಷನ್ ಮರಿ ಇರ್ತಾವ, ಚಾಯ್ಸ್ ಮಾಡಿ ತೆಗಿಬೋದು.
ಹೋದವ್ರಿಗೆ ಪುರೋಟ ಆಗ್ತಾರ ಸರ.
ಎಲ್ಲ ಕರಿಕಣ್ಣ ಅದ ನೋಡ್ರಿ, ಸೆಲೆಕ್ಷನ್ ಮರಿ. ಇದ್ರಾಗ ಕೆಂದನೂ ಅದಾವು, ಮಿಕ್ಸ್ನೂ ಅದಾವು. ಡಿಪೆಂಡ್ ನೀವು ಹೆಂಗೆ ತಕ್ಕೊಂತೀರಿ ಅದ್ರ ಮೇಲೆ. ಸೊಗರ ನಮಸ್ಕಾರ. ನಮಸ್ಕಾರ. ನಾವು
ನಮಸ್ಕಾರ ಅಣ್ಣ.
ಮಾತಾಡ್ಸೋ ಸಿಟ್ಟಾಗಿರಣ್ಣ. ಏ ಏನು ಹೇಳಿರಿ ಸೊಕರ ವ್ಯಾಪಾರ?
ಏನಣ್ಣ ಎಲ್ಲ ಅಣ್ಣ?
ಹಾಂ, ಯಾ ಲಾಟ್ನಾಗ
ಎಲ್ಲಣ್ಣ ಲಾಟ್ನೇ 19.5 ಹೇಳ್ತಾನ.
19.5. ಇದ್ರಾಗ 2 ಮರಿ ತಕ್ಕೊಂತೀನಿ. ಏನು ಹೇಳ್ತೀರಿ ವ್ಯಾಪಾರ?
ಎರಡು ಮರಿ ಅಣ್ಣ.
ಹಾಂ, 2 ಮರಿ
ಎರಡು ಮರಿ ಆದರೆ 24 ರಂಗ
24. ಯಾರು ಕೇಳೋಗ್ಯಾರ? ಲಾಟಕ್ಕೆ ಲಾಟ ಎಷ್ಟು ಕಣ?
ಕೇಳ್ಯಾರಣ್ಣ, ಕೇಳ್ಯಾರ. 17,200 ಹಂಗೆ ಕೇಳ್ಯಾರ.
13,000 17,200.
17,200 200.
ಸೊಗರ ನಮಸ್ಕಾರ. ಬೆಳಗ್ಗೆ ಬೆಳಗ್ಗೆ ಮರಿ ನೋಡ್ರಿ, ದೊಡ್ಡ ಸೈಜ ಕುಡ್ಯಾವ, ಒಳ್ಳೆ ಸೈಜ್ನಾಗ, ದೊಡ್ಡ ಸೈಜ್ನಾಗ ಐತೆ ನೋಡಿ. ಏನು ಹೇಳಿ ಸೊಕರ?
ಇದಕ್ಕೆ 45 ರೀ.
45. ಎಷ್ಟಲ್ರಿ?
ನಾಲ್ಕಲ್ರಿ.
ನಾಲ್ಕಲ್ಲ,
ಹಾಂ,
ನಾಲ್ಕಲ್ಲು.
45.
45,000.
ಕೊಡುದು ವ್ಯಾಪಾರ ಮಲಕ ಒಯ್ಯನಿಗೆ ಹೇಳ್ಕೊಂತ ಕುಂದ್ರ ಒಯ್ಯಾಗಿಲ್ಲ ಅಂತಾರೆ.
ಆಗೋದಿಲ್ಲ.
ಹಾಂ, ಸುಮ್ಮನೆ ಹೇಳ್ಬಿಟ್ಟಿನಿ ರೀ ಈಗ 45.
ಕೊಡೋದ್ರಿ? 45 ಕೊಡೋದಾ?
ಇಲ್ಲ, ಕೊಡ್ತೀವಿ ಅಂದ್ರೆ ಸರ್ದಾಡ್ತೀವಿ ವ್ಯಾಪಾರ.
ಸರದಾಡ್ತೀರಿ.
ಹಾಂ, ಸರ್ದಾಡ್ತೀವಿ ವ್ಯಾಪಾರ, ಸರ್ದಾಡ್ತೀವಿ.
ಇದೆಷ್ಟಲ್ರಿ?
ಎರಡು ಸೇಮ್ ರೇಟನ.
ಎರಡು ಸೇಮಾ? ಇದು ನಾಲ್ಕಲ್ಲ?
ಹಾಂ, ಇದು ನಾಲ್ಕಲ್ಲ.
ಇದು 45?
ಹ್ಞೂ, ಯಾವ್ದಾರ ಇಲ್ಲಿ.
ಯಾವುದಾದ್ರೂ ಒಯ್ರಿ, 45,000 ರೂಪಾಯಿ ಅನ್ನತ್ತಾರ. ಇದು ದೊಡ್ಡ ಸೈಜ್ ಐತಿ, ಅದಕ್ಕಿಂತ ದೊಡ್ಡ ಸೈಜ್ ಇದೆ ಐತಿ.
ಏ ವಯ್ಯ, ನೀನೆ ಯಾಕೆ ಇರ್ತಿತ್ತ ಮರಿ ಒಯ್ಯಂತ ಮರಿ. ಏ ಮಾಲ್ ಇದ್ದಂಗಾರ ಕೇಳ. ಆಗ ಹ್ಞೂ ಅಂದ್ರೆ ಇಲ್ಲಿ ಬಾಯ್ಲಿ.
ನನಗೆ ಒಬ್ಬರು ಫೋನ್ ಮಾಡಿದ್ರು, ನಮ್ಮ ಸಬ್ಸ್ಕ್ರೈಬರ್ ಕಲೀಮ್ ಅಂತ ಹೇಳಿ, ಕಲೀಮ್ ಅವ್ರಂತ ಅಂತ ಹೇಳಿ. ಅವ್ರದ್ದು ಪೊಲೀಸ್ದು ಜಾಬ್ ಆಗ್ಯದ, ಕರೆಕ್ಟಾ? ಆದ್ರೆ ಅವ್ರ ತಮ್ಮ ಅಂದರೆ ಫ್ರೆಂಡ್, ತಮ್ಮನ ಅಂತ ಕರಿತಾನ, ಫ್ರೆಂಡ್ ಸುನೀಲ್ ಅಂತಂದು ಹೇಳಿ ಅವ್ರಿಗೆ ಸೆಟಪ್ ಮಾಡಿಕೊಡ್ತಾ ಇದ್ದಾನೆ ಕುರಿದು. ಲೆಕ್ಕ ಹಾಕ್ರಿ ಫ್ರೆಂಡ್ಶಿಪ್ ಹೆಂಗಿರ್ತದ ಅಂತ ಹೇಳಿ. ಹಾಲಲ್ಲಿ ಮರಿ ನೋಡ್ರಿ, ಎರಡು ಜೋಡಿ 58,000 ರೂಪಾಯಿ ಹೇಳತ್ತಾರ. ಏನು ಹೇಳಿ ಅಣ್ಣ ಜೋಡಿ ಅದ? ಎರಡು 58. ಹಾಲಲ್ಲ ಎರಡು 58 ಜೋಡಿ. ಸೊಗರ ಆರಲ್ಲ ನಾಲ್ಕಲ್ಲ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 52. ಯಾರು ಕೇಳೋಗ್ಯಾರ ಅಣ್ಣ? ಎಷ್ಟಕ್ಕ? 40ಕ್ಕ. ಕೊಡದ? 40ಕ್ಕೆ ಬಂದ್ರೆ ಬಿಟ್ಕೊಡೋರ. ಸೊಗರ ಎಷ್ಟಲ್ಲ ಎರಡು?
ನಾಲ್ಕಲ್ಲದವ್ರಿ.
ಎರಡು ಏನು ಹೇಳಿರಿ ಜೋಡಿ?
ಜೋಡಿ 85.
85. 85,000. ಕೇಳೋಗ್ಯಾರೇನ್ರಿ?
ಕೇಳ್ತಾರ್ರಿ.
ಎಷ್ಟಕ್ಕ?
60 ಕೇಳ್ತಾರ.
60ಕ್ಕೆ ಕೇಳತ್ತಾರ.
ಸ್ವಲ್ಪ ಸರಿ ಅಣ್ಣ,
ಸ್ವಲ್ಪ ಸೈಡ್ ಸರಿಯಪ್ಪ. ಏ ವಿಡಿಯೋ ಮಾಡಕತ್ತಾರ ಯೂಟ್ಯೂಬ್ನಾರ ಹಾಕಿ. ಕರೆಕ್ಟ್ ಹಿಡ್ಕೊ. ರೇಟ್ ರೇಟ್ ಕೇಳ್ರಿ ತಿರ್ಗಿಸ್.
ಹಿಂಗೆ ತಿರ್ಗಸಣ್ಣ, ತಿರ್ಗಿಸ್ ಸೌಕರ.
ರೇಟ್ ಹೇಳಪ್ಪ, ರೇಟ್ ಹೇಳ.
ಎಷ್ಟಲ್ರಿ ಅದ?
ಎಂಟಲ್ ಎಂಟಲ್ ನೋಡ್ರಿ, ಎಂಟಲ್ ಐತೆ.
ಎಂಟಲ್ಲ. ಎಷ್ಟಕ್ಕೆ ವ್ಯಾಪಾರ ಆಗ್ಯದ? ಏನ ಏನು ವ್ಯಾಪಾರ?
55 ಹೇಳಿರಿ, 60,000 ಹೇಳಿರಿ.
60,000? 60,000. ಎಷ್ಟು ಕೇಳತ್ತಾರ? 35 ಕೇಳತ್ತಾರ. ಕೊಡ್ದ
45,000.
45,000. ದೊಡ್ಡ ಸೈಜ್ ಐತಿ.
ರಾತ್ರಿ
ಕೊಮ್ಮನೆ ನೋಡ್ರಿ ಹೆಂಗೈತದ. ಸುಗರ ಅಲ್ಲ ಎಷ್ಟಲ್ಲ? ಓಪನ್ ಐತದ. ಏನು ಹೇಳಿರಿ ವ್ಯಾಪಾರ? 48. ಕೊಡುದ
ಕೊಡದ 40 ಮೇಲೆ ಯಾರು ಕೊಡ್ತೀವಿ?
40ರ ಮ್ಯಾಗ ಬಂದ್ರೆ ಕೊಡುದು. ಎಷ್ಟು ಕೇಳ ಹೊಂಟಾರ?
ಈ 38ಕ್ಕೆ 39.
38 ಕೇಳೋಗ್ಯಾರ. ಅಷ್ಟೇ ರೀ, ತೂಕಿಲ್ಲ, ಕಡಿಮೆ ಅದ. ಓಪನ್ ಇದ್ರೂ ತೂಕ ಕಡಿಮೆ ಅದ. ಕಾಮನ್ ಆಗೈತಿ. ಓಪನ್ ಐತದ? ಓಪನ್ ಮಾರಿನ. ಏನು ಹೇಳಿರಿ ವ್ಯಾಪಾರ ಸೌಕರ? ವ್ಯಾಪಾರ ಆಗ್ಯದ ಹೆಂಗ? ಡ್ಯಾಮೇಜ್ ಆಗೈತನದ? ಕೊಂಬ ಬೀಳ್ತದ ಗೊತ್ತೈತೆ ಹೆಂಗ? ಯಾಕ? ಹಾಂ, ಅದ ಅನ್ಕಂಡೆ ನಾನು. ಎಷ್ಟದ ನಾವು? ಇದು ಚೆನ್ನಾಗೈತೆ ನೋಡಿ, ಬಿಳ್ಕಾಲ ಹಂಚಿಕ. ಹಾಲಲ್ಲ ಏನದ? ಎರಡಲ್ಲ? ಎರಡಲ್ಲ ಅಂದ್ರೆ ಸೈಜ್ ಕಡಿಮೆ ಆತ. ಈ ಮರಿ ಯಾರಿಗಾದ್ರೂ ಬೇಕಾಗಿತ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಎಷ್ಟಲ್ಲಿ ತಗೋರದ? ನಾಲ್ಕಲ್ಲ? ನಾಲ್ಕಲ್ಲ ಐತದ. ಈ ಮರಿ ಚೆನ್ನಾಗದ ನೋಡ್ರಿ ಆಟಕ್ಕ. ಜಾಲ 31. ಎಷ್ಟಲ್ರಿ? ಹಾಲಲ್ಲ, ದೊಡ್ಡ ಸೈಜ್ ಐತಲ್ರಿ. 31,000 ಹಾಲಲ್ಲಿ ಮರಿ. ದೊಡ್ಡ ಸೈಜ್ ಐತೆ ನೋಡ್ರಿ ಹಾಲಲ್ಲಿ ಮರಿ.
ಏ ಓಪನ್ ಅಣ್ಣ? ಆರಲ್ಲ. ಏನು ಹೇಳ್ಯಾರ ವ್ಯಾಪಾರ? 60 48. ಸೊಗರ ನಿಮ್ದ? ಎಷ್ಟು ಕೇಳೋಂಟಾರ್ರಿ? ಏನೂ ಕೇಳಿಲ್ಲ. ಕೊಡುದ 45ಕ್ಕೆ ಬಂದ್ರೆ ಬಿಟ್ಟು ಕೊಡಕ್ಕೆ ರೆಡಿ ಇದೆ. ಯಾರು ಸೊಗರ ಇದು ಮರಿ? ವ್ಯಾಪಾರ ಆಗೈತೇನ್ರಿ? ಯಾರು ನಿಮ್ದ? ಯಾ ಆಂಧ್ರದವ್ರಿಗೆ ಆಗ್ಯದ? ಆಂಧ್ರದವ್ರಿಗೆ ಆಗೈತಿ. ಎಷ್ಟಲ್ಲ ಅಣ್ಣದ? ಓಪನ್ ಐತೆ. ಕೊಮ್ಮನೆಗೆ ಭಾರಿ ಐತಿ, ಕೊಮ್ಮನೆ ಭಾರಿ ಐತೆ ನೋಡ್ರಿ. Almost live weight 80-85 live weight, 80ರಿಂದ 85 85 ಜೀವಂತ ತೂಕ ಬರ್ಬೋದು. ಸೊಕರ್ ಇದು ಫೋರ್ ಸೇಲ್ಗಿದೆ ನೋಡಿ. ಎಷ್ಟಲ್ಲ ಅಣ್ಣ ಇದು? ಆರಲ್ಲ? ಎಲ್ಲೋದ್ರ ಅವರು?
ಓಪನ್ ಆಗೈತಿ.
ಓಪನ್ ಐತೆ. ಓಪನ್ ಮರಿ ಆಲ್ಮೋಸ್ಟ್ 90-95 ಲೈವ್ ವೇಟ್ ಬರ್ತದೆ ಇದು. 90-95. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಳ್ಳೆ ದೊಡ್ಡ ಸೈಜ್ ಮರಿ, ಅಂದ್ರೆ ಹೈಟ್ ಸ್ವಲ್ಪ ಕಡಿಮೆ ಇದೆ ನೋಡ್ರಿ ಅಷ್ಟೆ.
ಇರ್ಲಿ ಬಿಡ, ಇರ್ಲಿ ಬಿಡ.
ಸೊಕರ ಎಷ್ಟಲ್ಲ ಅಣ್ಣ ಇದೆ?
ಈಗ ನಾಲ್ಕಲ್ಲಿ ಒಂದಲ್ಲ ಆಕೈತಿ ನೋಡಣ್ಣ.
ನಾಲ್ಕಲ್ಲಿಗೆ ಒಂದಲ್ಲ ಹಾಕಿದೆ. ಏನು ಹೇಳಿರಿ ವ್ಯಾಪಾರ?
38, 38.
38. ಎಷ್ಟು ಕೇಳೋಂಟಾರ?
30 ಕೇಳ್ತದ.
30 ಕೇಳತ್ತಾರ. ಕೊಡದ
ಕೊಡುದೇನ 31, 32 ಬಂದು ಬಿಡ್ಬೋದು.
30.
1 32.
ಮಕ ಸ್ವಲ್ಪ ಈ ಕಡೆ ತಿರುಗಿಸಲ್ಲ. ಹಾಂ, ಡನ್, ಅಷ್ಟೇ ಸಾಕು. 30. ಏನು ಹೇಳಿದ್ರಿ ವ್ಯಾಪಾರ ಅವ್ರು?
ಅವ್ 38 ಹೇಳಿದ್ದು.
38 ಹೇಳಿದ್ರಿ. ಎಷ್ಟಕ್ಕೆ ವ್ಯಾಪಾರ ಆತ? 35ಕ್ಕೆ. ಯಾವ್ರಣ್ಣ? ಹಾಂ, ಕೂಡ್ಲಿಗಿ, ಕೂಡ್ಲಿಗೇರಿ, ವಿಜಯನಗರ. ಆಯ್ತು,
ಬಂಗಾರ ಮರಿ ನೋಡ್ರಿ.
ಚೆನ್ನಾಗದ ಮರಿ, ಝಡ್ ಬ್ಲಾಕ್ ಫುಲ್.